ನ್ಯೂಸ್ ಫೈವ್ಗೆ ಸ್ವಾಗತ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಕೋಲಾರದ ಅಂತರಗಂಗೆ ಬೆಟ್ಟದ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರು ರಾಜ್ಯದ ಬಿಪಿಎಲ್ ಪಡಿತದಾರರಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇಲ್ಲಿನ ಹೊರವಲಯದ ಅಂತರಗಂಗೆ ಬೆಟ್ಟದ ಕೋಲಾರದ ಹೊರವಲಯದ ಅಂತರಗಂಗೆ ಬೆಟ್ಟದ ದಕ್ಷಿಣ ಕಾಶಿಯ ವಿಶ್ವನಾಥ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನ ಬೆಂಬಲಿಗರೊಂದಿಗೆ ತೆರಳಿ ಸಲ್ಲಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಫೆಬ್ರವರಿ ತಿಂಗಳಿನಿಂದ ಪ್ರತಿಯೊಬ್ಬ ಸದಸ್ಯರಿಗೂ ಸಹ ಹತ್ತು ಕೆಜಿ ಅಕ್ಕಿಯನ್ನು ವಿತರಣೆ ಮಾಡಲಾಗುತ್ತದೆ ಎಂದರು. ರಾಜ್ಯ ಸರ್ಕಾರ ಅಕ್ಕಿಯನ್ನು ನೀಡಲು ಕೇಂದ್ರ ಸರ್ಕಾರ ಅಕ್ಕಿ ಕೊಡಲು ಒಪ್ಪಿಕೊಂಡಿದ್ದು ರಾಜ್ಯ ಸರ್ಕಾರಕ್ಕೆ ಅಕ್ಕಿಯನ್ನು ನೀಡಲು ಕೇಂದ್ರ ಸರ್ಕಾರ ಒಪ್ಪಿಕೊಂಡಿದ್ದು ಶೀಘ್ರದಲ್ಲೇ ಕೇಂದ್ರ ಸರ್ಕಾರದ ಅಕ್ಕಿ ಜೊತೆ ರಾಜ್ಯ ಸರ್ಕಾರದಿಂದ ಅಕ್ಕಿ ಸೇರಿ ಹತ್ತು ಕೆಜಿಗೆ ನಿರ್ಧಾರವಾಗಿದೆ ಅಂತ ತಿಳಿಸಿದರು. ಪ್ರತಿಯೊಂದು ತಿಂಗಳಿಗೆ ಪಡಿತರ ಚೀಟಿದಾರರಿಗೆ ಹತ್ತು ಲಕ್ಷ ಹತ್ತು ಸಾವಿರ ಮೆಟ್ರಿಕ್ ಟನ್ ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರುತ್ತೆ, ಅಷ್ಟಕ್ಕೆ ಹಣ ಕಟ್ಟಲಾಗಿದೆ ಅಂತ ಮಾಹಿತಿ ಕೊಟ್ಟರು. ರಾಜ್ಯದಲ್ಲಿ ಸುಮಾರು ನಾಲ್ಕೂವರೆ ಕೋಟಿ ಜನರಿಗೆ ಅಕ್ಕಿ ನೀಡಲಾಗ್ತದೆ. ಅದರಲ್ಲಿ ಒಂದೂವರೆ ಕೋಟಿ ಪಡಿತರ ಕಾರ್ಡ್ದಾರರು ಇದ್ದಾರೆ. ರಾಜ್ಯ ಸರ್ಕಾರ ಹೇಳಿದಂತೆ ನಡೆದುಕೊಂಡಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ್, ಜಿಲ್ಲಾ ಕಾರ್ಯಾಧ್ಯಕ್ಷ ಊರುಬಾಗಿಲು ಶ್ರೀನಿವಾಸ್, ಮುಖಂಡರಾದ ಜಯದೇವ್, ಪ್ರಸಾದ್ ಬಾಬು, ಎಲ್ಎ ಮಂಜುನಾಥ್, ಸುಭಾಷ್ ಚಂದ್ರಗೌಡ, ಭಟ್ಟರಹಳ್ಳಿ ನವೀನ್ ಗೌಡ, ಸುಧೀರ್, ಕುರುಬರಪೇಟೆ ಸೋಮಶೇಖರ್ ಇತರರು ಹಾಜರಿದ್ದರು. Vimala Deepak, news E five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಮಾಹಿತಿ ಕರೆಕ್ಟ್ ಅಲ್ಲ, ಎಲ್ಲ ಕೊಟ್ಟಿದ್ದೀವಿ. ಇನ್ನು ಎರಡು ತಿಂಗಳದಿತ್ತು, ಅದು ಕೂಡ ಸಂದಾಯ ಮಾಡ್ತಾ ಇದ್ದೀವಿ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದು ಎರಡು ಒಂದೇ ಸಾರಿ ನಾವೇನು ಘೋಷಣೆ ಮಾಡಿದರು ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು, ಅದರಂತೆ ಇವತ್ತು ಮೊದಲು ಅವರು ಅಕ್ಕಿ ಕೊಡಲಿಲ್ಲ, ಈಗ ಅಕ್ಕಿ ಕೊಡ್ತಾ ಇದ್ದಾರೆ. ಕೊಡೋದ್ರಿಂದ ಅಕ್ಕಿ ತಗೊಳ್ತಾ ಇದ್ದೀವಿ. ಎರಡು ಲಕ್ಷ ಹತ್ತು ಸಾವಿರ ಮೆಟ್ರಿಕ್ ಟನ್ ಪರ್ ತಿಂಗಳಿಗೆ ಬೇಕು, ಅಷ್ಟಕ್ಕೆ ಹಣ ಕಟ್ಟಿದ್ದೇವೆ. ಅವರು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಕೇಂದ್ರ ಸರ್ಕಾರದ ಕೊಡೋ ಅಕ್ಕಿ ಜೊತೆಗೆ ನಾವು ಇಷ್ಟು ದಿನ ಹಣ ಕೊಡ್ತಾ ಇದ್ದೀವಿ. ಅದಕ್ಕೆ ಬದಲು ಈ ಫೆಬ್ರವರಿ ಪ್ರತಿ ತಿಂಗಳು ಕೂಡ ಐದು ಕೆ ಜಿಯಂತೆ ನಾಲ್ಕು ಕೋಟಿ ಐವತ್ತು ಲಕ್ಷ ಜನಕ್ಕೆ ನಾವು ಕೊಡ್ತಾ ಇದ್ದೀವಿ. ಒಂದು ಕೋಟಿ ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ಕಾರ್ಡ್ಗಳಿದೆ. ಇದರಲ್ಲಿ ಅಂತ್ಯೋದಯ ಇರ್ತದೆ, ಬಿ ಪಿ ಎಲ್ ಇರ್ತದೆ, ಎ ಪಿ ಎಲ್ ಬೇರೆ ಇರ್ತದೆ. ಈ ಬಿ ಅಂತ್ಯೋದಯ ಮತ್ತು ಆ ಬಿ ಪಿ ಎಲ್ಗೆ ನಾವು ಒಟ್ಟಿಗೆ ಕೊಡ್ತಾ ಇದ್ದೀವಿ. ಇದರ ಮುಖಾಂತರ ಬಾ ಈ ಕರ್ನಾಟಕ ರಾಜ್ಯದಲ್ಲಿರುವ ಆರೂವರೆ ಕೋಟಿ ಜನದಲ್ಲಿ ನಾಲ್ಕೂವರೆ ಕೋಟಿ ಜನಕ್ಕೆ ಈ ಒಂದು ಅನುಕೂಲ ಆಗ್ತಾ ಇದೆ. ಇದು ನಾವು ನುಡಿದಂತೆ ನಡೆದಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೋದ ವಾರದಲ್ಲಿ ನಮ್ಮನ್ನೆಲ್ಲ ಕುಂತರಿಸಿ, ಯಾವಾಗ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾವೆ ಅಂತ ಹೇಳ್ತಾರೆ, ನಾವು ಅಕ್ಕಿನೇ ತಗೊಂಡು ತಕ್ಷಣ ನಾನು ಅಧಿಕಾರಿಗಳಿಗೆ ಹೇಳಿ ಹಣ ಸಂದಾಯವನ್ನು ಮಾಡಿ ಅಕ್ಕಿಯನ್ನು ನಾವೀಗ ಸರಬರಾಜು ಮಾಡ್ತಾ ಇದ್ದಾರೆ. ಈಗ ಹತ್ತನೇ ತಾರೀಕು ಫೆಬ್ರವರಿ ಕೊಡೋದಕ್ಕೆ ಆಗ ನಾವು ಡಿಸಿಷನ್ ಲೇಟ್ ಆದ್ದರಿಂದ ಮಾರ್ಚಿಯಲ್ಲಿ ಎರಡು ಫೆಬ್ರವರಿ ಮತ್ತು ಮಾರ್ಚಿದು ಕೂಡ ಅಕ್ಕಿ ಕೊಡ್ತೀವಿ. ಪ್ರತಿ ತಿಂಗಳು ಎರಡು ಲಕ್ಷ ಹತ್ತು ಸಾವಿರ ಮೆಟ್ರಿಕ್ ಟನ್ ಬೇಕಾಗ್ತದೆ ಬಿ ಪಿ ಎಲ್ ಕಾರ್ಡ್ಗೆ, ಅಂತ್ಯೋದಯ ಕಾರ್ಡ್ಗೆ.
ಫೆಬ್ರವರಿ ಅಕ್ಕಿ ಕೊಡಲ್ಲ ಸರ್ ಯಾವಾಗ?
ಇದನ್ನು ಸಮರ್ಪಕವಾಗಿ ವಿತರಣೆ ಮಾಡ್ತಾ ಇದ್ದೀವಿ.